ಹಳ್ಳಿ ಹಳ್ಳಿಗಳಿಗೂ ತೆರಳಿ ಅರಿವು ಮೂಡಿಸುವ ಕಾರ್ಯಕ್ರಮಕ್ಕೆ ಮುಂದಾದ ಪೊಲೀಸರು.
ಗ್ರಾಮಾಂತರ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರು. ನಾವು ಇಲ್ಲಿ ಬಂದಿರೋದು ಇವತ್ತೇನು ಅಂದರೆ ಮನೆ ಮನೆ ಕಾರ್ಯಕ್ರಮ ಹೇಳೋದಕ್ಕೆ ಬಂದಿರೋದು. ಈ ಕಾರ್ಯಕ್ರಮ ಏನು ಅಂತ ಗೌರ್ಮೆಂಟ್ ಸರ್ಕಾರ ನಮ್ಗೆ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದೆ, ಮನೆ ಮನೆಗೆ ಪೊಲೀಸ್ ಅಂತ. ನೀವು
ಕಾನೂನಿಗೆ ಸಂಬಂಧಿತ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸಲು ಮುಂದಾದ ಪೊಲೀಸ್ ಇಲಾಖೆ. ರಾಜ್ಯ ಸರ್ಕಾರ ಪೊಲೀಸ್ ಇಲಾಖೆಯಲ್ಲಿ ದೇಶದಲ್ಲೇ ಒಂದು ವಿನೂತನ ಕಾರ್ಯಕ್ರಮ ಯೋಜನೆಯನ್ನ ಮುಂದೆ ತಂದಿದ್ದು, ಸಾರ್ವಜನಿಕರ ನಡುವೆ ವಿಶ್ವಾಸ, ಸುರಕ್ಷತೆ ಮತ್ತು ನೇರ ಸಂಪರ್ಕವನ್ನು ಹೆಚ್ಚಿಸುವ ಉದ್ದೇಶದಿಂದ ಮನೆ ಮನೆಗೂ ಪೊಲೀಸರು ಎಂಬ ಕಾರ್ಯಕ್ರಮ ಈಗ ಹಳ್ಳಿ ಹಳ್ಳಿಗೂ ವ್ಯಾಪಿಸುವ ಕೆಲಸ ಪೊಲೀಸರು ಮಾಡ್ತಿದ್ದಾರೆ. ಈ ಕುರಿತು ಒಂದು ವರದಿ ಎಲ್ಲಿದೆ ನೋಡಿ. ಕರ್ನಾಟಕ ಸರ್ಕಾರವು ಜನಸ್ನೇಹಿ ಪೊಲೀಸ್ ವ್ಯವಸ್ಥೆಯನ್ನ ನಿರ್ಮಿಸುವ ಮಹತ್ತರ ಉದ್ದೇಶದಿಂದ ಮನೆ ಮನೆಗೆ ಪೊಲೀಸ್ ಎಂಬ ವಿನೂತನ ಯೋಜನೆಯನ್ನ ಪ್ರಾರಂಭಿಸಿದ್ದು, ಕಾನೂನು ಜಾರಿ ಸಂಸ್ಥೆಗಳು ಮತ್ತು ಸಾರ್ವಜನಿಕರ ನಡುವೆ ವಿಶ್ವಾಸ, ಸುರಕ್ಷತೆ ಮತ್ತು ನೇರ ಸಂಪರ್ಕವನ್ನ ಹೆಚ್ಚಿಸುವ ಗುರಿಯನ್ನ ಹೊಂದಿರುವ ಈ ಯೋಜನೆ ಈಗಾಗಲೇ ಚಿಕ್ಕಬಳ್ಳಾಪುರ ಜಿಲ್ಲೆಯ ಪೊಲೀಸರು ಮನೆ ಮನೆಗೂ ತಲುಪಿಸುತ್ತಿದ್ದಾರೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿಗೆ ಮನೆ ಮನೆಗೆ ಪೊಲೀಸ್ ಎಂಬ ಯೋಜನೆಯನ್ನ ರಾಜ್ಯ ಸರ್ಕಾರ ವಿನ್ಯಾಸ ಮಾಡಿದ್ದು, ಈ ಕಾರ್ಯಕ್ರಮದ ಮೂಲಕ ಪ್ರತಿ ಮನೆಗೂ ಪೊಲೀಸರು ಭೇಟಿ ನೀಡಿ ಜನರ ಸಮಸ್ಯೆಗಳನ್ನು ಆಲಿಸಿ ಅಗತ್ಯ ಕ್ರಮ ಕೈಗೊಳ್ಳಲಿದ್ದಾರೆ.
ಗ್ರಾಮಾಂತರ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರು. ನಾವು ಇಲ್ಲಿ ಬಂದಿರೋದು ಇವತ್ತೇನು ಅಂದರೆ ಮನೆ ಮನೆ ಕಾರ್ಯಕ್ರಮ ಹೇಳೋದಕ್ಕೆ ಬಂದಿರೋದು. ಚಿಕ್ಕಬಳ್ಳಾಪುರ ರೂರಲ್ ಸ್ಟೇಷನಲ್ಲಿ ಬಂದಿದ್ದೀವಿ. ನಮ್ಮ ಎಮರ್ಜೆನ್ಸಿ ನಿಮ್ಗೆ ಏನಾದರೂ ತೊಂದರೆ ಬಂದಲ್ಲಿ ಇಮಿಡಿಯೇಟ್ ಆಗಿ ಎಮರ್ಜೆನ್ಸಿ ಸರ್ವಿಸ್ ಅಂತ 112ಗೆ ಕಾಲ್ ಮಾಡ್ಬೋದು. ಮಕ್ಕಳಿಗೆ ಏನಾರ ತೊಂದರೆ ಆದಲ್ಲಿ 1098ಗೆ ಫೋನ್ ಮಾಡೋದು ನಿಮಗೆ.
ಇದರಿಂದಾಗಿ ಕಾನೂನಿಗೆ ಸಂಬಂಧಿತ ಸಮಸ್ಯೆಗಳ ಬಗ್ಗೆ ಅರಿವು ಮೂಡಿಸಲು ಮತ್ತು ಪೊಲೀಸ್ ಇಲಾಖೆಗೆ ಅಗತ್ಯವಿರುವ ಮಾಹಿತಿಯನ್ನು ಸಂಗ್ರಹಿಸಲು ಸಹಾಯವಾಗಲೆಂದೇ ಸಾರ್ವಜನಿಕರೊಂದಿಗೆ ಪೊಲೀಸರು ಉತ್ತಮ ಹಾಗೂ ಸ್ನೇಹಪರ ಸಂಬಂಧವನ್ನು ಬೆಸೆದುಕೊಳ್ಳಲು ಅನುಕೂಲಕರ ವಾತಾವರಣ ನಿರ್ಮಾಣವಾಗಲೆಂದೇ ಸ್ಥಳೀಯರಿಂದ ಸೂಕ್ಷ್ಮ ಮಾಹಿತಿಗಳನ್ನು ಪಡೆದುಕೊಳ್ಳಲು, ಅಪರಾಧಗಳನ್ನು ತಡೆಯಲು ಹಾಗೂ ಅಪರಾಧ ಪ್ರಕರಣಗಳನ್ನು ಪರಿಣಾಮಕಾರಿಯಾಗಿ ಪತ್ತೆ ಮಾಡಲು ಸಾಧ್ಯವಾಗುತ್ತೆಂದು ಪೊಲೀಸ್ ಇಲಾಖೆ ಸಾರ್ವಜನಿಕ ಸ್ನೇಹಿಯಾಗಿಸಿ ಸಮಾಜಕ್ಕೆ ಉತ್ತಮ ಪೊಲೀಸ್ ಸೇವೆಯನ್ನು ಒದಗಿಸಲು ಚಿಕ್ಕಬಳ್ಳಾಪುರ ಪೊಲೀಸರು, ಗ್ರಾಮಾಂತರ ಪೊಲೀಸರು ಮುಂದಾಗಿದ್ದಾರೆ. ಪಿಎಸ್ಐ ಗುಣವತಿ ನೇತೃತ್ವದ ಪೊಲೀಸ್ ತಂಡ ತಾಲೂಕಿನ ಮುದ್ದೇನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳ ಮನೆ ಮನೆಗೂ ತೆರಳಿ ಅರಿವು ಮೂಡಿಸುವ ಕೆಲಸ ಮಾಡಿದ್ದಾರೆ.
ಈ ಕಾರ್ಯಕ್ರಮ ಏನು ಅಂತ ಗೌರ್ಮೆಂಟ್ ಸರ್ಕಾರ ನಮ್ಗೆ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದೆ, ಮನೆ ಮನೆಗೆ ಪೊಲೀಸ್ ಅಂತ. ನೀವು ನಮ್ಮ ಸ್ಟೇಷನ್ಗೆ ಬರೋ ಬದಲು ನಾವೇ ನಿಮ್ಮ ಮನೆಗೆ ಬಂದು ನಿಮ್ಮ ಏನಾರ ಪ್ರಾಬ್ಲಮ್ ಇದೆಯಾ ಏನೋ ಅಂತ ಹೇಳಿ ತಿಳ್ಕೊಂಡು ನಮ್ಮ ಕೈಲಾದರೆ ಇಲ್ಲೇ ಸಾಲ್ವ್ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ. ಇಲ್ಲಾಂದರೆ ಸ್ಟೇಷನ್ಗೆ ಬನ್ನಿ ಅಂತ ಹೇಳಕ್ಕೆ ಬಂದಿದ್ದೀವಿ. ನೀವು ಈ ಎಮರ್ಜೆನ್ಸಿಗೆ ನಿಮ್ಗೆ ಏನಾದ್ರು ತೊಂದರೆ ಬಂದರೆ ನೀವು ಯಾವ ನಂಬರ್ಗೆ ಹೇಳ್ತೀರಾ, ಫೋನ್ ಮಾಡ್ತೀರಾ ಅಂತ? 112 ಇಲ್ಲಿದೆ ನೋಡಿ, ಇಟ್ಕೊಳ್ಳಿ. 112 ನಂಬರ್ಗೆ ಫೋನ್ ಮಾಡಬೇಕು. ಎಮರ್ಜೆನ್ಸಿ ನಿಮ್ಗೆ ಏನೋ ಪ್ರಾಬ್ಲಮ್ ಆಗಾಯಿತು, ಪೊಲೀಸ್ ಸ್ಟೇಷನ್ ಅವರು ಅಲ್ಲಿಂದ ಬರೋಕ್ಕೆ ಲೇಟ್ ಆದರೆ ಇಲ್ಲೇ ಎಲ್ಲ ಎಮರ್ಜೆನ್ಸಿ ಇದ್ದರೆ ಇದಕ್ಕೆ ಮಾಡ್ಬೋದು. ಮಕ್ಳಿಗೆ ತೊಂದರೆ ಆದರೆ ಮಕ್ಕಳು 1098 ಫೋನ್ ಮಾಡಬೇಕು. ಹಿರಿಯ ನಾಗರಿಕರು ಮನೆಯಲ್ಲಿ ಯಾರಾದ್ರು ಸೀನಿಯರ್ ಸಿಟಿಸನ್ಸ್ 60 ವರ್ಷ ದಾಟಿರೋರ್ಗೆ ಏನೋ ತೊಂದರೆ ಆಗಿ ಅವ್ರ ಮಕ್ಕಳು ಸರಿಯಾಗಿ ನೋಡ್ಕೊಳ್ಳಲ್ಲ. ಹೆಣ್ಮಕ್ಳ ಮನೇಲಿ ತಾಯಿ ಇರ್ತಾರೆ, ತಂದೆ ತಾಯಿ, ಗಂಡು ಮಕ್ಕಳು ಅವ್ರಿಗೆ ಕಾಟ ಕೊಡ್ತಾ ಇರ್ತಾರೆ. ಆವಾಗ 1090 ಮಾಡಬೇಕು. ಮತ್ತು ಸೈಬರ್ ಅಪರಾಧಗಳ ಮಾಹಿತಿ, ಸೈಬರ್ ಫ್ರಾಡ್ಸ್ ಅಂದರೆ ಮೊಬೈಲಲ್ಲಿ ನೀವು ಏನೋ OTP ನಿಮ್ಮ ಲಿಂಕ್ ಬಂದು ಕ್ಲಿಕ್ ಮಾಡಿ ಏನಾಗುತ್ತೆ, ಅಥವಾ ಯಾವುದೋ ಕೆಟ್ಟ ಫೋಟೋಸು ತೊಗೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಅವಕ್ಕೆಲ್ಲ 1930. ಮತ್ತು ಮಹಿಳೆಯರ ತೊಂದರೆ 109. ಅದಲ್ಲದೆ ನಾವು ನಮ್ಮ ಡಿಸ್ಟ್ರಿಕ್ಟಲ್ಲಿ ಒಂದು 24 ಗಂಟೆ ಒಂದು ವಾಟ್ಸಪ್ ಚಾಟ್ ಬೋಟ್ ಅಂತ ಮಾಡಿದ್ವಿ. ವಾಟ್ಸಪ್ ನಿಮಗೆಲ್ಲ ವಾಟ್ಸಪ್ ಇದೆಯಾ? ಈ ನಂಬರು 9480802538ಗೆ ವಾಟ್ಸಪ್ಪಲ್ಲಿ ಕಂಪ್ಲೇಂಟ್ ಮಾಡ್ಬೋದು.
Jangalahalli Ashwath, Power News 1, Chikkaballapur.
ಗ್ರಾಮಾಂತರ ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರು. ನಾವು ಇಲ್ಲಿ ಬಂದಿರೋದು ಇವತ್ತೇನು ಅಂದರೆ ಮನೆ ಮನೆ ಕಾರ್ಯಕ್ರಮ ಹೇಳೋದಕ್ಕೆ ಬಂದಿರೋದು. ಈ ಕಾರ್ಯಕ್ರಮ ಏನು ಅಂತ ಗೌರ್ಮೆಂಟ್ ಸರ್ಕಾರ ನಮಗೆ ಒಂದು ಕಾರ್ಯಕ್ರಮ ಮಾಡಿಕೊಟ್ಟಿದೆ, ಮನೆ ಮನೆಗೆ ಪೊಲೀಸ್ ಅಂತ. ನೀವು.